ಮಹಾಗಣಾಧಿಪತಿಯ ನಮಃ. ಶ್ರೀಮಾತ್ರೆ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ವೀರಗೋಷ್ಠಿ ಪ್ರಿಯಾಯೈ ನಮಃ ಬಗ್ಗೆ ಓದ್ತೀನಿ. ಶೌರ್ಯವಂತರಾದ ಯೋಧರ ಗುಂಪಿನಲ್ಲಿ ಇಷ್ಟವುಳ್ಳವಳು, ಪರಾಕ್ರಮ ಸ್ವರೂಪಳು, ಕ್ಷತ್ರಿಯ ಯೋಧರ ವೀರ ರಸದ ಪ್ರತಾಪಗಳಲ್ಲಿ ಪ್ರಿಯವಾದವಳು. ಮುಂದಿನದು ವೀರಾಯೈ ನಮಃ, ಶೌರ್ಯ ಸ್ವರೂಪಳು, ಪರಾಕ್ರಮ ಸ್ವರೂಪಳು. ಮುಂದಿನದು ನೈಷ್ಕರ್ಮಾಯೈ ನಮಃ, ನಿಷ್ಕಾಮಳು, ಯಾವ ಕಾರ್ಯಕ್ಕೂ ಲೇಪವಿಲ್ಲದವಳು. ಇದಕ್ಕೆ ನಪುಣ್ಯ ಪಾಪೈರ್ಮರ್ಮೆ ಎಂಬ ಶ್ರುತ್ಯಾಧಾರವೂ ಇರುವುದು. ಮುಂದಿನದು ನಾದರೂಪಿಣ್ಯೈ ನಮಃ, ನಾದರೂಪಳು, ಅನಾಹತ ಸ್ವರೂಪವಾದ ಓಂಕಾರನಾದ ರೂಪಳು ಮತ್ತು ಬಾಹ್ಯದಲ್ಲಿ ಕೇಳುವ ಅಹತನಾದ ಸ್ವರೂಪಳು. ಶ್ರೀಮಾತ್ರೆ ನಮಃ.